Hi, hello, Namaskara, welcome back to my channel. So ಇವತ್ತಿನ ವಿಡಿಯೋ ಏನಂದರೆ, ನಾನು ಆಫ್ಟರ್ನೂನಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದ ಏನು ಲಾಗ್ ಸ್ಟಾರ್ಟ್ ಮಾಡೋಕ್ಕೋಗಿಲ್ಲ. ಇನ್ನು ಇವಾಗ ಬಂದು ಸ್ವಲ್ಪ ಟಿನ್ ಲಂಚ್ ಬಂದುಬಿಟ್ಟು ನಾನು ಸ್ವಲ್ಪ ಲೈಟಾಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ದೋಸೆ ಅದೆಲ್ಲ ಮಾಡ್ಕೊಳೋಣ ಅಂದ್ಕೊತಾ ಇದ್ದೀನಿ. ಒಂದ್ಸಲ ಒನ್ ಟೂ ಡೇಸ್ ಲಾಗ್ ಇದರಲ್ಲಿ ಇರುತ್ತೆ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಈವ್ನಿಂಗ್ ಬಂದು ಸ್ವಲ್ಪ ಚಿಕನ್ ಸಾರು, ಮುದ್ದೆ, ರೈಸ್ ಎಲ್ಲ ಮಾಡೋಣ ಅನ್ಕೊತಾ ಇದ್ದೀನಿ. ಬಿಂದು ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಇನ್ನು ಅವ್ರು ಬರ್ತಾರೆ ಈವ್ನಿಂಗ್ ಊಟಕ್ಕೆ. ಇಲ್ಲಿಗೆ ಬರೋಕ್ಕೆ ಕೇಳಿದ್ದೀನಿ. ಇನ್ನು ಮನೆಗೆ ಹೋಗಿ ಮಾಡೋದು ಯಾವಾಗ, ಇನ್ನು ಒನ್ ವೀಕಲ್ಲೆಲ್ಲ ಡೆಲಿವರಿ ಆಗುತ್ತೆ ಅಲ್ವಾ, ಸೊ ಬನ್ನಿ, ಆಮೇಲೆ ಬರೋಕ್ಕಾಗುತ್ತೆ ಇಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬನ್ನಿ ಹಾಸ್ಪಿಟಲಿಂದ ಡೈರೆಕ್ಟ್ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಇನ್ನು ಈವ್ನಿಂಗು ಸ್ವಲ್ಪ ಜಾಸ್ತಿ ಹೆವಿ ಫುಡ್ ಆಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಲೈಟಾಗಿ ಸ್ವಲ್ಪ ಗೋಧಿ ಹಿಟ್ಟು ದೋಸೆ ಏನು ಮಾಡ್ಕೊತಾ ಇದ್ದೀನಿ. ಇನ್ನು ನಾರ್ಮಲಾಗಿ ದೇವ್ರ ದೀಪ ಎಲ್ಲ ನಾನು ಹಚ್ಚೋದು ಈವ್ನಿಂಗ್ ಟೈಮಲ್ಲೇ, ಬಟ್ ಇವತ್ತು ಸ್ವಲ್ಪ ಈವ್ನಿಂಗ್ ನಾನ್ ವೆಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ದೇವ್ರ ಪೂಜೆ ಮಾಡ್ಕೊಂಬಿಟ್ಟೆ. ಇನ್ನು ಇಲ್ಲಿ ಬಂದು ನಾನು ದೋಸೆ ಮಾಡ್ಕೊತಾ ಇದ್ದೀನಿ. ಫುಲ್ ಅಂದರೆ ಫುಲ್ ಮಳೆ, ಒನ್ ವೀಕಿಂದ ಫುಲ್ ಮಳೆ ಬರ್ತಾನೆ ಇದೆ ನಾನ್ ಸ್ಟಾಪಾಗಿ. ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಒಂದು ಖುಷಿಯಲ್ಲಿದ್ದರೆ ಬರೀ ಮಳೆನೇ, ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಮಳೆ ಬರ್ತಾಯಿದೆ. ನೋಡ್ಬೋದು ಗೋಧಿ ಹಿಟ್ಟಿನ ದೋಸೆ ಇದು ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ನಾನೊಂದು ಟ್ರಿಕ್ ಯೂಸ್ ಮಾಡ್ತೀನಿ, ಸೊ ಹಾಗಾಗಿ ಈ ರೀತಿ ಬರುತ್ತೆ. ಬರೀ ಗೋಧಿ ಹಿಟ್ಟು ಹಾಕಿ ಮಾಡಿದ್ರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಈ ರೀತಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ರವೆ ದೋಸೆ ಥರ ಅನಿಸುತ್ತೆ. ಇನ್ನು ನೆನ್ನೆದು ಸ್ವಲ್ಪ ಪಪ್ಪು ಇತ್ತು, ಅದಕ್ಕೆ ಏನು ಪಪ್ಪು ಇದೆ ಅಂತ ಹೇಳ್ಬಿಟ್ಟು ನಾನು ಒಂದು ದೋಸೆ ಮಾಡ್ಕೊಂಡಿದ್ದು, ಎಲ್ಲರೂ ತಿಂತಾರೆ ಅಂತ ಹೇಳ್ಬಿಟ್ಟು ಕೃತಿಕಾ ಸಹ ತಿಂತಾಳೆ. ಇನ್ನು ಇನ್ನು ಹಸ್ಬೆಂಡು ಬ್ರೆಡ್ ಬ್ಲಡ್ ಟೆಸ್ಟ್ಗೆ ಅಂತ ಔಟ್ಸೈಡ್ ಹೋಗಿದ್ರು. ಅಲ್ಲಿ ಆಪೋಸಿಟಲ್ಲೇ ಒಂದು ಇಂಡಿಯನ್ ಚಾಟ್ ಕಾರ್ನರ್ ಇತ್ತಂತೆ, ಅಲ್ಲಿಂದ ತಗೊಂಡು ಬಂದಿದ್ದಾರೆ. ಸ್ವಲ್ಪ ನಾನು ಮೊನ್ನೆ ಟೂ ಡೇಸ್ ಬ್ಯಾಕು ಹೇಳ್ತಿದ್ದೆ ಟಿ ವಿ ನೋಡ್ತಾ, ಹೇಗಿರುತ್ತೆ ವಡಾಪಾವ್ ತೋರಿಸ್ತಾಯಿದ್ರು, ವಡಾಪಾವ್ ಹೇಗೆ ಹೇಗಿರುತ್ತೆ ಯಾವತ್ತೂ ತಿನ್ನಲಿಲ್ಲ ಅಂತ ಹೇಳಿದ್ದಕ್ಕೆ ಇನ್ನು ಅವ್ರಿಗೆ ನೆನಪಾಯ್ತಂತೆ. ಸೊ ಅದಕ್ಕಾಗಿ ಒಂದು ಡ್ಯಾಬೆಲಿನೂ ಹಾಗೆ ವಡಾಪಾವ್ ಎಲ್ಲ ತೊಗೊಂಡು ಬಂದರು. ಹಾಗೆ ಬರ್ತಾ ಬರ್ತಾ ಜಿಶಿಗೂ ಸ್ಕೂಲಿಂದ ಕರ್ಕೊಂಡು ಬಂದರು. ನಮಗೆ ನಾನು ಏನಾದರೂ ಮಾಡೋಣ ಅಂತ ಅನ್ಕೊತಾ ಇದ್ದೆ, ಸ್ವಲ್ಪ ಫ್ರೂಟ್ಸು ಅದೆಲ್ಲ ಕಟ್ ಮಾಡಿ ಏನಾದರೂ ಮಾಡ್ಕೊಳ್ಳೋಣ ಮಕ್ಕಳು ಬರುವಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು. ಇನ್ನು ಅವ್ರಿಗೆ ತೊಗೊಂಡು ಬಂದ್ರಲ್ಲ, ಎಲ್ಲರೂ ಇದೇ ತಿಂದರು. ಕೃತಿಕಾ ಮಾತ್ರ ತಿನ್ನಲ್ಲ, ಸುಮ್ಮನೆ ಅವಳು ಎಲ್ಲರಿಗಿಂತ ಫಸ್ಟ್ ಓಪನ್ ಮಾಡಿಬಿಡ್ತಾಳೆ, ಬಟ್ ಏನು ತಿನ್ನಲ್ಲ. ಬಟ್ ನನಗೆ ಏನು ಅಷ್ಟು ಇಷ್ಟ ಆಗಿಲ್ಲ, ಎಲ್ಲರೂ ವಡೆಪಾವ್ ವಡಪಾವ್ ಅಂತಾರಲ್ವ, ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಸ್ವಲ್ಪ ಖಾರನೂ ಇತ್ತು, ತುಂಬ ಖಾರನೂ ಅನ್ನಿಸ್ತಾ ಇತ್ತು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಅದು ತಿಂದ್ಬಿಟ್ಟು ನನ್ನ ರೂಮಲ್ಲಿರೋ ಕ್ರಿಬ್ಬೆಲ್ಲ ತೆಗ್ದಾಕ್ಬಿಟ್ಟೆ. ಇದರಲ್ಲಿ ಕೃತಿಕಾ ಮಲಗಿದ್ದೇ ಇಲ್ಲ, ಅದಕ್ಕೋಸ್ಕರ ಇನ್ನೇನಕ್ಕೆ ಸುಮ್ಮನೆ ಅವಳು ಮಲಗಲ್ಲ ಏನೂ ಇಲ್ಲ, ಬರೀ ಟಾಯ್ಸೇ ಇರುತ್ತೆ ಅದ್ರ ಮೇಲೆ ಎಲ್ಲನೂ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗೆದು ಬಿಚ್ಚಿಬಿಟ್ವಿ.
ಯಾಕೆ ಇವಾಗ ಅಂತ ಹೇಳ್ಬಿಟ್ಟು. ಇನ್ನು ಬಿಂದುವ್ರು ಬರ್ತಾರೆ ಅಂತ ಹೇಳಿದ್ದಲ್ವ, ಸೊ ಇನ್ನು ಕಾಲ್ ಮಾಡಿಬಿಟ್ಟು ಬಿಂದುವರು ಇಲ್ಲ ಮನೆಗೆ ಬರೋಕ್ಕಾಗಲ್ಲ, ಫುಲ್ ಮಳೆ ಬರ್ತಾಯಿದೆಲ್ಲ, ನೀವು ಔಟ್ಸೈಡ್ ಬಂದುಬಿಡಿ, ಏನು ಅಡುಗೆ ಏನು ಮಾಡೋಕೆ ಹೋಗಬೇಡ, ಔಟ್ಸೈಡೇ ತಿನ್ನೋಣ ಡಿನ್ನರು ಅಂತ ಹೇಳಿದ್ರು. ಇನ್ನು ಅವಾಗಿನ ಅವಾಗ ಮಕ್ಕಳಿಗಿಬ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ದೆ. ಇನ್ನು ಅವ್ರು ಬಂದು ನಂಗೆ ಡೌಟ್ ಥರನೇ ಇದ್ದರು, ಬರ್ತಾರೋ ಬರಲ್ವೋ ಅನ್ನೋ ಥರ ಏನು ಕನ್ಫರ್ಮ್ ಮಾಡಿರಲಿಲ್ಲ. ಅದಕ್ಕೆ ನಾನು ಮಾಡ್ಕೊಂಡಿಲ್ಲ, ರೆಡಿ ಮಾಡಿರಲಿಲ್ಲ. ನಾನು ಚಿಕನ್ ಎಲ್ಲ ತರಿಸಿ ಇಟ್ಟಿದ್ದೆ, ಹಾಂ ಬರ್ತಾರೆ ಅಂದಿದ ತಕ್ಷಣ ಎಷ್ಟೊತ್ತು ಬೇಗ ಆಗೋಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ತರಿಸಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಬಿಂದು ಕಾಲ್ ಮಾಡಿ ಇಲ್ಲ ಔಟ್ಸೈಡೇ ಬಂದುಬಿಡಿ, ಅಲ್ಲೇ ತಿಂದ್ಬಿಡೋಣ ಅಂತ ಹೇಳಿದ್ರು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಎಲ್ಲರೂ ಹೋಗ್ತಾಯಿದ್ವಿ. ನಾವಿಲ್ಲಿ ನಯಾಗ್ರಾದಲ್ಲಿ ನಾವು ಯಾವತ್ತೂ ರೆಸ್ಟೋರೆಂಟ್ಗೆ ಹೋಗಿಲ್ಲ, ಯಾಕಂದರೆ ನಮ್ಗೆ ಇಲ್ಲೆಲ್ಲ ಫೈವ್ ಮಿನಿಟ್ಸ್ ಅಷ್ಟೇ ನಮ್ಮ ಮನೆಗಿರೋದು, ಎಲ್ಲ ರೆಸ್ಟೋರೆಂಟ್ಸು ಅಷ್ಟೇ ಫೈವ್ ಮಿನಿಟ್ಸ್ ಡಿಸ್ಟೆನ್ಸ್ ಅಷ್ಟೇ ಇರೋದು. ಅದಕ್ಕೋಸ್ಕರ ನಾವು ಯಾವಾಗಲೂ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀವಿ ಅಷ್ಟೇ, ಅವರು ಬಂದು ಮನೆ ಹತ್ರನೇ ಕೊಟ್ಟೋಗ್ಬಿಡ್ತಾರೆ. ನಾವು ರೆಸ್ಟೋರೆಂಟ್ ಒಳಗಡೆ ಹೋಗಿ ತಿಂದಿದ್ದೇ ಇಲ್ಲ. ಫಸ್ಟ್ ಟೈಮ್ ಇಲ್ಲಿಗೆ ನಯಾಗ್ರಾದಲ್ಲಿ ರೆಸ್ಟೋರೆಂಟ್ಗೆ ಹೋಗಿ ತಿಂತಾ ಇರೋದು. ಇನ್ನು ಇದು ಕಾಶಿ ಅಂದರೆ ಸ್ವಲ್ಪ ನಮ್ಮ ಇಂಡಿಯನ್ ರೆಸ್ಟೋರೆಂಟೇ, ಇಲ್ಲಿ ಬಿರಿಯಾನಿ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಬಿಂದೂರು ಯಾವಾಗಲೂ ಇಲ್ಲಿಗೆ ಬರ್ತಾರಂತೆ. ಅದಕ್ಕೆ ಇನ್ನು ನೋಡೋಣ, ನಾವು ಯಾವತ್ತೂ ತಿಂದಿಲ್ಲ ಅಲ್ವಾ, ಸರಿ ಅಂತ ಹೇಳ್ಬಿಟ್ಟು ಇನ್ನು ಅದು ಚೆನ್ನಾಗಿದೆ ರೆಸ್ಟೋರೆಂಟ್ ಎಲ್ಲನೂ ತುಂಬ ಚೆನ್ನಾಗಿದೆ. ಬಟ್ ಯಾರೂ ಇಲ್ಲ ಇಲ್ಲಷ್ಟೇ ನಯಾಗ್ರಾದಲ್ಲಿ. ವಿಂಟರಲ್ಲಿ ಯಾರೂ ಇರಲ್ಲ, ಯಾವುದೇ ರೆಸ್ಟೋ ತುಂಬ ಅಂದರೆ ತುಂಬ ರೆಸ್ಟೋರೆಂಟ್ಸ್ ಇದ್ದಾವೆ, ಬಟ್ ಯಾರೂ ಇರೋದಿಲ್ಲ ವಿಂಟರಲ್ಲಿ. ಇಲ್ಲಿರೋರು ನಯಾಗ್ರ ಇಲ್ಲಿ ಹತ್ರದಲ್ಲಿರೋರು ಮಾತ್ರ ಅವಾಗ ವೀಕೆಂಡಲ್ಲಿ ಅವಾಗ ತಿಂತಾರೆ ಅಷ್ಟೇ ಆಗಲಿ, ಇನ್ಯಾರೂ ಇರೋದೇ ಇಲ್ಲ. ವೀಕ್ ಡೇಸಲ್ಲಿ ಸ್ವಲ್ಪ ಕಮ್ಮಿನೇ ಜನ. ಸಮ್ಮರಲ್ಲಾದರೆ ಫುಲ್ ರಶ್ ಇರುತ್ತೆ, ಅಂದರೆ ಇದು ಟೂರಿಸ್ಟ್ ಪ್ಲೇಸ್ ಅಲ್ ಪ್ಲೇಸ್ ಅಲ್ವಾ, ತುಂಬ ಜನ ಬರ್ತಾ ಇರ್ತಾರೆ. ಇನ್ನು ನಮ್ಗೆ ಬಂದು ಡಿನ್ನರ್ಗೆ ಫ್ರಾನ್ಸ್ ಪಕೋಡ, ಸ್ವಲ್ಪ ಚಿಕನ್ ಪಕೋಡ ಆರ್ಡ್ರ್ ಮಾಡಿದರು. ಅಪಿಟೈಸರ್ ಬಂದು prawns pakoda first time taste ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಪ್ರಾನ್ಸ್ ಪಕೋಡ ಇಷ್ಟ ಆಯಿತು. ಯಾವ ರೀತಿ ಇರುತ್ತೆ ಏನೋ ಅಂದ್ಕೊಂಡೆ. ಇಬ್ಬರು ಮಕ್ಕಳು ಅಷ್ಟೇ, ಎಲ್ಲ ಮೂವರು ಚೆನ್ನಾಗಿ ತಿಂದರು. ನೆಕ್ಸ್ಟ್ ಬಂದು ಸ್ವಲ್ಪ ನಾನು ಸ್ವಲ್ಪ ಗೋಟ್ ಕರಿ, ಚಿಕನ್ ಕರಿ, ಆಮೇಲೆ ಸ್ವಲ್ಪ ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಇಲ್ಲಿಗೆ ಹೋದ್ಮೇಲೆ ಗೊತ್ತಾಗಿತ್ತು ಅವತ್ತು ಒಂದೊಂದು ಬಿಂದು ಅವರ ಹಸ್ಬೆಂಡ್ ಬರ್ತ್ಡೇ ಇತ್ತಂತೆ, ಸೊ ಅದಕ್ಕೋಸ್ಕರ ಇನ್ನು ಇಲ್ಲೇ ಟ್ರೀಟ್ ಕೊಡ್ತೀವಿ ಅಂತ ಹೇಳಿಬಿಟ್ಟು. ಇನ್ನು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಡಾಕ್ಟರ್ ಹೇಳಿದ್ರಂತೆ ಬಿಂದುಗೆ ನಾಳೆನೇ ಬಂದು ಅಡ್ಮಿಟ್ ಆಗಿ ಅಂತ ಹೇಳ್ಬಿಟ್ಟು. ನಾವು ಫುಲ್ ಶಾಕ್ ಆಗೋಯ್ತು, ಇದೇನು ಇನ್ನೂ ಟೆನ್ ಡೇಸ್ ಇದೆ. ಅವರು ಪೇರೆಂಟ್ಸ್ ಅಂದರೆ ಬಿಂದು ಅವ್ರ ಅತ್ತೆ ಮಾವ ನೆಕ್ಸ್ಟ್ ವೀಕ್ ಬರ್ತಾರೆ, ಅಂದರೆ ಇವಳು ಡೆಲಿವರಿ ಟೈಮ್ ಹತ್ತತ್ರಕ್ಕೆ ಬರ್ತಾರೆ ಅಂತ ಹೇಳಿದ್ದಿತ್ತು. ಪಾಪ ಎಷ್ಟೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ಲು ಬಿಂದು. ಅವ್ರ ಅತ್ತೆ ಮಾವ ಬಂದಮೇಲೆ ಶ್ರೀಮಂತ ಟೂ ಡೇಸ್ಗೆ ಶ್ರೀಮಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಶ್ರೀಮಂತಕ್ಕೆ ಎಲ್ಲರಿಗೂ ಹೇಳ್ತಾಯಿದ್ರು. ಆಮೇಲೆ ಅವಳು ಫೋಟೋ ಶೂಟ್ ಎಲ್ಲ ಬಟ್ಟೆ ಎಲ್ಲ ಆರ್ಡ್ರ್ ಮಾಡಿ ಎಲ್ಲ ತರಿಸಿದ್ಲು.
ಸೊ ಅವು ಯಾವತ್ತು ಫೋಟೋ ಶೂಟ್ ಮಾಡ್ಕೋಬೇಕು ಅಂದಿದ್ರು ಅವತ್ತೇ ಹೋಗಿ ಅವಳು ಅಡ್ಮಿಟ್ ಆಗಬೇಕು ಅಂತ ಡಾಕ್ಟರ್ ಹೇಳಿದ್ರಂತೆ. ಅದಕ್ಕೆ ಅವಳು ಹೇಳ್ತಾಯಿದ್ರು, ಸ್ವಲ್ಪ ನಾಳೆ ಮಗನ ಮನೇಲಿ ಬಿಡ್ತೀವಿ, ಸ್ವಲ್ಪ ನೋಡ್ಕೊ vinutha ಡೆಲಿವರಿ ಆಗೋವರೆಗೂ ಅಂತ ಹೇಳ್ಬಿಟ್ಟು. ಆರಾಮಾಗಿ ಬಿಡು ಅಂತ ಹೇಳಿದೆ ನಾನಂತೂ. ಯಾಕಂದರೆ ನನಗೆ ಯಾರೂ ಇರಲಿಲ್ಲ, ನನಗೆ ಗೊತ್ತು ಆ ಟೈಮಲ್ಲಿ ಎಷ್ಟು ಟೆನ್ಷನ್ ಇರುತ್ತೆ, ಎಷ್ಟು ಭಯ ಇರುತ್ತೆ, ಅದರಲ್ಲಿ ಮಕ್ಕಳಿಗೆ ಎಲ್ಲಿ ಬಿಡಬೇಕು ಅನ್ನೋದು. ನೀವು ನಮ್ಮ ಹಳೆ ಹಳೆ ವೀಡಿಯೋಸ್ ಎಲ್ಲ ಫಾಲೋ ಮಾಡಿದರೆ ಗೊತ್ತೇ ಇರುತ್ತೆ ನಿಮಗೆಲ್ಲನೂ ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳಿದೆ, ನೀನೇನು ಯೋಚನೆ ಮಾಡಬೇಡ ಬಿಂದು, ಆರಾಮಾಗಿ ನಮ್ಮ ಮನೇಲಿ ಬಿಡು, ಎಷ್ಟು ದಿನ ಆದರೂ ಆರಾಮಾಗಿರ್ತಾನೆ ಅವನು ಅಂತ ಹೇಳ್ಬಿಟ್ಟು. ಅವನು ಆರಾಮಾಗಿರ್ತಾನೆ ನಮ್ಮ ಮನೇಲಾದರೆ ಜಿಶು ಜೊತೆ ಆಟ ಆಡಿಕೊಂಡು. ಇನ್ನು ಅವ್ರಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಪೊಟ್ಯಾಟೊ ಬೈಟ್ಸ್ ಮಾಡಿಕೊಟ್ಟು, ಇದನ್ನು ನಾನು ಯಾವಾಗಾದರೂ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವಾಗಾದ್ರೂ. ಇವತ್ತು ವಿಡಿಯೋ ಮಾಡ್ಕೊಂಡಕ್ಕೆ ಹೋಗಿಲ್ಲ ನಾನು. ತುಂಬ ಚೆನ್ನಾಗಿದ್ದಾವೆ ಅಂತಂದರು ಇಬ್ಬರು. ಇಲ್ಲಿ ನೋಡ್ಬೋದು, ಒಂದಿದ್ರೆ ನನಗೆ ಬೇಕು ನಿನಗೆ ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಹಾಕ್ಸ್ಕೊಂಡು ತಿಂದರು. ತುಂಬ ಇಷ್ಟ ಆಯಿತು ಅನಿಸುತ್ತೆ. ನಾನು ಇವನು ಹೇಗಿರ್ತಾನೋ ಏನೋ ಅವ್ರ ಅಮ್ಮ ಅಪ್ಪನಿಗೆ ಬಿಟ್ಟು ಅಂತ ನಾನು ಅಂದ್ಕೊಂಡೆ. ಬಟ್ ಅವ್ರ ಬಗ್ಗೆನೇ ಯೋಚನೆ ಮಾಡಿಲ್ಲ, ಜಿಶು ಇತ್ತಲ್ವ. ಅದು ಅಲ್ಲದೆ ನಮ್ಮ ಹಸ್ಬೆಂಡು ಸ್ವಲ್ಪ ಇವತ್ತು ಬಿಸಿಲಿದೆ ಅಂತ ಹೇಳ್ಬಿಟ್ಟು ಔಟ್ ಸೈಡು ಸ್ವಲ್ಪ ಮೆಕ್ಡೊನಾಲ್ಡ್ಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಇಲ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ರು ಪಾರ್ಕಿಗೆ ಅಂತ ಹೇಳ್ಬಿಟ್ಟು. ಸೊ ಅವ್ನಿಗೇನು ಅಷ್ಟು ಅನಿಸಿಲ್ಲ, ಪೇರೆಂಟ್ಸ್ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ಮನೆಯಲ್ಲಿ ಅಷ್ಟೇ ಏನೋ ಒಂದು ಗೇಮ್ ಆಡ್ತಾಯಿದ್ರು ಇಬ್ರು. ನಾವು ಸ್ಯಾಟರ್ಡೇನೇ ಹೋಗಿ ಅವ್ರು ಅಡ್ಮಿಟ್ ಆಗಿದ್ದಾರಲ್ವ, ಅವತ್ತೇ ಡೆಲಿವರಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದು. ಬಟ್ ಅವತ್ತೇನು ಮಾಡೇ ಇಲ್ವಂತೆ, ಸುಮ್ಮನೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಟೂ ತ್ರೀ ಡೇಸ್ ಆಯಿತು ಅವಳಿಗೆ ಡೆಲಿವರಿ ಆಗೋಷ್ಟೊತ್ತಿಗೆ. ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ಫೋರ್ ಡೇಸ್ ಹಾಫ್ ಹಾಸ್ಪಿಟಲಲ್ಲೇ ಇದ್ದಾರೆ. ನನಗಾದರೆ ಆ ಥರ ಇರಲಿಲ್ಲ. ಇವತ್ತು ಮಾರ್ನಿಂಗ್ ಹೋಗಿದ್ದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದುಬಿಟ್ಟೆ ಡೆಲಿವರಿ ಮಾಡಿಕೊಂಡು. ನನಗೇನು ಅಷ್ಟು ಅನಿಸಿಲ್ಲ. ಬಟ್ ಇವ್ರಿಗೆ ಸ್ವಲ್ಪ ಫೋರ್ ಡೇಸ್ ತೊಗೊಂಡಿದ್ದಾರೆ, ಅದು ಯಾಕೋ ಏನು ಪ್ರಾಬ್ಲಮ್ ಅಂತಲೇ ಗೊತ್ತಿಲ್ಲ. ಇನ್ನು ನೈಟ್ಗೆ ಸ್ವಲ್ಪ ಅವ್ರಿಗೂ ಊಟ ಕಳಿಸ್ಕೊಳ್ಳೋಣ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇದರಲ್ಲಾದರೆ ಸ್ವಲ್ಪ ಏನು ಮಸಾಲೆ ಏನಿರಲ್ಲಲ್ವ, ಅವಳಿಗೂ ಆರಾಮಾಗಿರುತ್ತೆ ಬಿಂದುಗೆ ತಿನ್ನೋದಕ್ಕೂ. ಸ್ವಲ್ಪ ಮಸಾಲೆ ಅದೆಲ್ಲ ಕೊಟ್ಟರೆ ಹೊಟ್ಟೆಲಿ ಉರಿ ಅದೆಲ್ಲ ಬರುತ್ತಲ್ವ, ಅವಳು ತಿಂತಾಳೆ ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಇನ್ನು ಅವ್ರ ಮಗನೂ ಸ್ವಲ್ಪ ಸಾರಿತ್ತು ನನಗೂ, ಸಾರು ಏನಾದರೂ ಮಾಡೋಣ ಅಂದ್ಕೊಂಡ್ರೆ ಅವನು ಅಷ್ಟು ತಿನ್ನಲ್ಲ ಅನ್ನಿಸ್ತು ನನಗೆ. ಅದಕ್ಕೆ ಈ ಥರ ಫ್ಲೇವರ್ ರೈಸ್ ಆದರೆ ಎಲ್ಲರೂ ಆರಾಮಾಗಿ ತಿಂತಾರೆ. ಅದಕ್ಕೆ ಟೊಮೊಟೊ ಬಾತ್ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಟೊಮೊಟೊ ಬಾತ್ ರೆಡಿ ಮಾಡಿದೆ ನಾನು. ಇನ್ನು ಟೊಮೊಟೊ ಬಾತ್ ಬೇಗನೆ ರೆಡಿ ಮಾಡಿಬಿಟ್ಟೆ. ಅಣ್ಣ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅವ್ರು ಬಂದಿದ್ದ ತಕ್ಷಣ ಅವರು ಊಟ ಮಾಡಿಕೊಂಡು ಒಂದೇ ಸಲ ಬಿಂದುಗೆ ತಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಪ್ರೆಗ್ನೆನ್ಸಿ ಟೈಮಲ್ಲಿ ನಾವೇನಾದರೂ ಪ್ಲ್ಯಾನ್ ಮಾಡಿಕೊಂಡ್ರೆ ಅದಾಗಿಲ್ಲ ಅಂದರೆ ಒಂಥರ ಎಷ್ಟು ಬಾಧೆ ಅನಿಸುತ್ತೆ ಅಲ್ವ. ಸೊ ನನಗೆ ನನಗೆ ಗೊತ್ತು ನನಗೇನೂ ಆಗಲ್ಲ ಅಂತೇಳ್ಬಿಟ್ಟು, ಏನು ಪ್ಲ್ಯಾನ್ ಮಾಡಿಕೊಂಡ್ರು ಎಲ್ಲ ವೇಸ್ಟು, ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಆದರೂ ಅನ್ನಿಸ್ತಾಯಿತ್ತು ಅದು ಮಾಡ್ಕೋಬೇಕಾಗಿತ್ತು, ಇದು ಮಾಡ್ಕೋಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ಆದರೂ ಏನೂ ಆಗಿಲ್ಲ, ನನಗೆ ಎಷ್ಟು ಬಾಧೆ ಆಗ್ತಾಯಿತ್ತು. ಬಟ್ ಪ್ರೀ ಬಿಂದು ಬಂದು ಎಲ್ಲ ಅರೇಂಜ್ ಮಾಡಿಕೊಂಡು ಏನೂ ಆಗ್ದಿರಂಗೆ ಬೇಗ ಒನ್ ವೀಕ್ ಮುಂಚೆನೇ ಡೆಲಿವರಿ ಆಗಿಬಿಡ್ತಾಯಿದೆ ಅವಳಿಗೆ. ಅದೊಂದು ಸ್ವಲ್ಪ ನನಗೂ ಅನ್ನಿಸ್ತಾಯೋ, ಇನ್ನೊಂದು ಇನ್ನೊಂದು ಒನ್ ವೀಕ್ ಇದ್ದಿದ್ದರೆ ಅವಳಿಗೆ ಶ್ರೀಮಂತ ಫೋಟೋಶೂಟು ಎಲ್ಲ, ಮೆಟರ್ನಿಟಿ ಫೋಟೋಶೂಟ್ ಎಲ್ಲ ಮುಗೀತಾ ಇತ್ತಲ್ಲ ಅಂತೇಳ್ಬಿಟ್ಟು. ಇನ್ನು ಅವರಪ್ಪ ಬಂದು ಆದಿತ್ಯ ಅವರಪ್ಪ ಬಂದು ಅವರು ತಿಂದ್ಬಿಟ್ಟು ಬಿಂದುಗೂ ಟೊಮೊಟೊ ಬಾತ್ ತಗೊಂಡು ಹೋದರು. ನನ್ನ ಮಕ್ಕಳು ಸ್ವಲ್ಪ ನಿದ್ದೆ ಬರೋರು ಆಟ ಆಡ್ತಾನೆ ಇದ್ರು. ಸ್ವಲ್ಪ ಲೇಟಾಗೆ ಮಲಗಿಸ್ದೆ ಒಂದು ಟೆನ್ ಓ ಕ್ಲಾಕ್ ಆ ಟೈಮ್ಗೆ, ಯಾಕಂದರೆ ಬೆಳಿಗ್ಗೆ ಬೇಗ ಎದ್ದೊಳ್ತಾರೆ ಮತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗೆ ಮಲಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಒಂದು ಟೆನ್ ಓ ಕ್ಲಾಕ್ವರೆಗೂ ಇದ್ದು ಆಮೇಲೆ ಹೋಗಿ ಮಲಗಿಬಿಟ್ರು ಇಬ್ಬರು. ಜಿಶು ಜೊತೆನೇ ಮಲಗ್ದ ಅವನು. ಇನ್ನು ಬಿಂದುವರೆಗೂ ಹೇಳ್ಬಿಟ್ಟೆ, ಅಲ್ಲೇ ಹಾಸ್ಪಿಟಲಲ್ಲಿ ಏನು ಫುಡ್ಡು ಕೊಡಲ್ಲ ಅವ್ರು, ಅಷ್ಟು ಚೆನ್ನಾಗಿರೋದು, ಚೆನ್ನಾಗಿರೋ ಫುಡ್ಡು ಸಿಗಲ್ಲ ಅಲ್ಲೆಲ್ಲೂ. ನೀನು ಹಾಸ್ಪಿಟಲಲ್ಲಿರೋರ್ಗು ಊಟ ಎಲ್ಲ ಕೊಟ್ಟು ಕಳಿಸ್ತಾ ಇರ್ತೀನಿ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಮಗನ್ನೂ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಇನ್ನು ಅವ್ರ ಹತ್ರನೂ ಮಾತಾಡಿಬಿಟ್ಟು ಇನ್ನು ಅವರು ಮಲಗಿಬಿಟ್ಟ ಅವ್ರ ಮಕ್ಕಳು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ನು ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ. ಸೊ ಕೆನಡಾದಿಂದ Simple lifestyle vlogs ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಚಾನಲಲ್ಲಿ ಇನ್ನೂ ತುಂಬ ಇದ್ದಾವೆ, ನಿಮಗೂ ಇಷ್ಟ ಆಗುತ್ತೆ, ಹೋಗಿ ಚೆಕ್ ಮಾಡಿ. Thank you, bye, have a nice day.